ನಮ್ಮ ಬಾವರ ತಂದೆಯವ್ರಿಗೆ ಎಲ್ಲ ಏನೋ ಕಟ್ಟಿಸ್ಬೇಕು ಅಂತ. ಆಗ ಚಿನ್ನಪ್ಪ, ನಮ್ಮ ಅಪ್ಪಾಜಿಗೆ ಒಂದು ಆಸೆ ಇತ್ತು ಕಣೆ ಚಿನ್ನಪ್ಪ, ಏನಾರು ಮಾಡಬೇಕು ಅಂತ. ಏನು ಮಾಡ್ತೀವಿ ಚಿನ್ನಪ್ಪ, ನೀವು ಏನು ಹೇಳಿದ್ರು ಮಾಡಿಸ್ತೀನಿ ಮಾಮ, ಒಂದು ಛತ್ರ ಕಟ್ಟಿಸ್ಬಾರ್ದು ಕಣೆ. ನಮ್ಮ ಅಕ್ಕ ಏನು ಬುದ್ಧಿಲ್ಲ ಕಣ್ರಿ, ಯಾಕ್ರಿ? ಇಲ್ಲ ಕಣ್ ಪಾರ್ವತಿ, ಯಾರೋ ಬಂದವರು ಹೋದವರು ಏನಾರು ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಪಾರ್ವತಿ. ಚಿನ್ನಪ್ಪ ಏನು ಮಾಡ್ತೀಯಪ್ಪ? ಆಯ್ತು ಮಾಮ ಅಂದೆ. ಸರ್, ನಾನು ವಜ್ರೇಶಿ ಬಂದಮೇಲೆ ಅಲ್ಲಿ ಹೋದರೆ ರೋಡ್ ಇಲ್ಲ ಅಲ್ಲಿಗೆ. ಹಲಗೂರಿಂದ ಹೋಗಬೇಕು, ಹಲಗೂರಿಂದ ರೋಡ್ ಇಲ್ಲ, ಅಲ್ಲಿ ರೋಡ್ ಆಗಿರಲಿಲ್ಲ. ಕಾಲ ಕಷ್ಟಪಟ್ಟು ಹೋಗ್ಬೇಕಾಗಿತ್ತು. ನಾನು ಸರ್ ಹೋಗಿ ನೋಡಿದೆ ಜಾಗನ, ಒಂದು ಮರ, ದೊಡ್ಡ ಮರ, ಆಲದ ಮರದ ಗೋಣದ ಮರದ ಬೆಳೆದಿತ್ತು. ಅದ್ರ ಕೆಳಗಡೆ ಈ ಮುತ್ತಪ್ಪ ಮುತ್ತರಾಯಪ್ಪ ಎಷ್ಟೇ ಉದ್ದ ಇಟ್ಕೊಂಡು ಜನ ಎಲ್ಲ ಪೂಜೆ ಮಾಡ್ತಾಯಿದ್ರು. ಏನಪ್ಪ ಮಾಡೋದು, ಹೇಗೆ ಏನು, ನನಗೊಂಥರ ದಿಗ್ಭ್ರಮೆ ಆಯಿತು. ನಮ್ಮ ಸ್ನೇಹಿತರೆಲ್ಲ ಕರ್ಕೊಂಡು ಹೋಗಿದ್ದೆ ನಾನು. I think ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡನೇ ಇಸ್ವಿ ಇರಬೇಕು. ಸರಿ, ಆವಾಗ ಅವನ ಮೇಲೆ ಭಾರ ಹಾಕಿ ಏನು ಮಾಡೋದು ಯೋಚನೆ ಮಾಡ್ತಾಯಿದ್ದೆ. ಆಗ ಹಲಗೂರಿನಲ್ಲಿ ಪುಟ್ಸಾಮಪ್ಪ ಅಂತ, ಪುಟ್ಸ್ವಾಮಿ ಪುಟ್ಸ್ವಾಮಿ ಅಂತೇಳಿ ಕಂಟ್ರಾಕ್ಟ್ರ್ ಇದ್ದರು. ಯಾರೋ ಪರಿಚಯ ಮಾಡಿಕೊಟ್ರು. ಅಲ್ಲಿ ನಮ್ಮವ್ರು ಹಲಗೂರು ರಾಮಯ್ಯ ಅಂತ ಅವರೆಲ್ಲರೂ ಎಲ್ಲ ತುಂಬ ಜನ ಇದ್ದರು, ನಮ್ಮ ಬಂಧುಗಳು. ಪುಟ್ಟಸ್ವಾಮಿಯವ್ರನ್ನ ಕರೆದೆ, ಸಾರ್ ಹಿಂಗೆ ಮಾಡಬೇಕಲ್ಲ. ಅಯ್ಯೋ ಚಿನ್ನಗೌಡ್ರೆ, ಎಲ್ಲಿ ಚಿನ್ನಗೌಡ್ರೆ ಆಗುತ್ತೆ, ಸರಿ ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಪುನಃ ನೆಕ್ಸ್ಟ್ ಭಾನುವಾರ ಹೋಗಿ ಅವ್ರನ್ನ ಕರ್ಕೊಂಡು ಮುತ್ತತ್ತಿಗೆ ಹೋದೆ. ರೋಡಿಲ್ಲ, ಕಲ್ಲು ಮುಳ್ಳು, ಕಲ್ಲು ಮುಳ್ಳು ಕಾಲಿಗೆ ಮೆತ್ತಿ ಸ್ವಾಮಿ ಅಯ್ಯಪ್ಪ ಅಂದಂಗೆ ನಾವು ಕಲ್ಲು ಮುಳ್ಳು ಕಾಲಿಗೆ ಮೆತ್ತಿ ಆಂಜನೇಯಾಯ ನಮಃ ಅಂದ್ಕೊಂಡು ಮುತ್ತತ್ತರಾಯ ನಮಃ ಅಂದ್ಕೊಂಡು ಹೋದ್ವಿ. ಬರೀ ಅವ್ರನ್ನ ಕೂರಿಸ್ಕೊಂಡು ಮಾಡ್ತಾಯಿದ್ದೆ ಪುಟ್ಟಸ್ವಾಮಿ ಅಪ್ಪನ. ಅಲ್ಲಿ ನಮ್ಮ ಜಾಗ ಇತ್ತು. ಆ ಹಿಂದೆ ರಾಜ್ಕುಮಾರ್ ಚಿಕ್ಕ ಬಸ್ನಾಗೇಗೌಡರು ಏನೋ ಮಾಡಿಸ್ಬೇಕು ಅಂತ ಹೇಳಿ ಬರೀ ಕಲ್ಲುಗಳು ಹಾಕ್ಬಿಟ್ಟು ಹೊರಟೋಗಿದ್ರು. ಅಷ್ಟೊತ್ತಿಗೆ ಅವ್ರು ತೀರ್ಕೊಂಬಿಟ್ಟಿದ್ರು. ಅದು ಬೇಡ, ಈ ಜಾಗದಲ್ಲಿ ಮಾಡಬೇಕು ಅಂತ ಸುಮಾರು one twenty by one twenty site ಅವ್ರು ಹೇಳಿದೆ ಕಂಟ್ರಾಕ್ಟ್ರಿಗೆ, ನೀವು ಮಾಡಿಸ್ಕೊಟ್ರಿ, ನಮ್ಮ ಭಾವನೆ ಕನಸು ಕಣ್ರಿ, ಇದು ರಾಜ್ಕುಮಾರ್ ಕನಸು ಕಣ್ರಿ ಅಂತ. ಸರಿ, ಆವಾಗ ಅವ್ರು ಒಪ್ಕೊಂಡೆಲ್ಲ ಮಾಡಿಕೊಟ್ರು. ಹಾಗೆ ಅದು ನಡೀತು, ಆಯಿತು. ಅಲ್ಲಿಗೆಲ್ಲ ಬಂದು ಓಪನ್ ಮಾಡಿದ್ವಿ. ಆಗ ನಮ್ಮ ಪುನೀತ್ ಚಿಕ್ಕ ಓಡಾಡ್ಕೊಂಡಿದ್ದ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು.
N X T digital number ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.